ಈಗ ರಾಮನ್ದು ನೋಡಿ ಬಿ ಜೆ ಒಂದು ಕೆಟ್ಟ ಸ್ವಭಾವ ಇದೆ ಯಾವುದಾದ್ರೂ ಒಂದು ಹಿಂದುತ್ವ ಇಲ್ಲ ಯಾವುದಾದ್ರು ಸಾವಲ್ಲಿ ರಾಜಕಾರಣ ಮಾಡೋದು ಇವತ್ತು ರಾಮನನ್ನು ತೊಗೊಂಡಿದ್ದಾರೆ ಅವರ ತಗೊಳ್ಬೇಡಿ ಅಂತ ಹೇಳೋದಕ್ಕೆ ನನಗೆ ಅಧಿಕಾರ ಇಲ್ಲ ಆದರೆ ನಿಜವಾಗಿರ್ತಕ್ಕಂಥ ರಾಮನ ಭಕ್ತರು ಯಾರು ಅಂದರೆ ನಾವು ನಮ್ಮನ್ನ ಅಲ್ಲಿ ಕರೀಲಿಲ್ಲ ಅಂದ್ರೂ ನಾವು ಇಲ್ಲಿಂದನೇ ರಾಮನ ಭಕ್ತನ ರಾಮನಿಗೆ ವಿಶ್ವಾಸ ಕೊಡೋದು ಯಾಕಂದ್ರೆ ನಾನು ಒರಿಜಿನಲ್ ಹಿಂದೂ ಅವರು ಡೂಪ್ಲಿಕೇಟನ್ನು ಅವ್ರು ಹೊಡ್ಕೊಳ್ಳಿ ಏನು ಪರವಾಗಿಲ್ಲ ನಾನೇನು ಹೇಳಬೇಕಾಗಿಲ್ಲ ನಾನು ಹಿಂದೂ ನಾನು ಹಿಂದೂ ಅಂತ ನಾನು ಯಾವತ್ತೂ ಹೇಳೋದೇ ಇಲ್ಲ ನಾನು ಹಿಂದೂನೇ ಹುಟ್ಟದಾಗ್ಲಿಂದ ಕೂಡ ಆದರೆ ಬೇರೆ ಬೇರೆ ಸಮಾಜಕ್ಕೂ ಧರ್ಮಕ್ಕೂ ಗೌರವನ್ನ ಕೊಡ್ತಕ್ಕಂಥದ್ದನ್ನೇ ಒರಿಜಿನಲ್ ಹಿಂದೂ ನಾನು ಹಿಂದೂ ಅಂತ ಹೇಳಿಕೊಂಡು ಅದನ್ನು ಶಾಂತಿಯನ್ನು ಕದಡ್ತಕ್ಕಂಥ ಕೆಲಸ ಈ ಕರಾವಳಿ ಭಾಗದಲ್ಲಿ ಇದೆಯಲ್ಲ ಅದು ಜನರು ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ ಅವರನ್ನು ಮತ ಬ್ಯಾಂಕಿಗೋಸ್ಕರನೇ ಇದು ಹಿಂದುತ್ವ ಭಾವನಾತ್ಮಕ ತಗೊಂಡು ಹೋಗೋದು ನನಗನ್ಸುತ್ತೆ ಈ ಕರ್ನಾಟಕ ರಾಜ್ಯದಲ್ಲಿ ನನಗನ್ಸುತ್ತೆ ಹೋದ್ಸತಿ ಚುನಾವಣೆಯಲ್ಲಿ ಇವರು ಅದನ್ನು ತೋರಿಸಿದ್ದಾರೆ ಜಂಡ ತೋರಿಸಿದ್ದಾರೆ ಅಲ್ಲ ನನಗೆ ಅವಕಾಶ ಸಿಕ್ಕಾಗ ನಾನು ಹೋಗ್ತೀನಿ ನಾನು ಇಲ್ಲ ಅಂತ ಹೇಳಲ್ಲ ನಾನು ಎಲ್ಲಿ ಬೇಕಾದ್ರೆ ಹೋಗ್ತೀನಿ ನಾನು ನಾನು ಇಡೀ ನಾನು ಹೇಳ್ತೀನಿ ಕೇಳಿ ಅಯೋಧ್ಯೆಗೂ ಹೋಗ್ತೀನಿ ಮಸೀದಿಗೂ ಹೋಗ್ತೀನಿ ನಾನು ಚರ್ಚಿಗೂ ಹೋಗ್ತೀನಿ ಬೌ ಬುದ್ಧ ಬುದ್ಧ ಏನದು ಬುದ್ಧ ಗಯ ಇದೆಯಲ್ಲ ಅಲ್ಲಿಗೂ ಹೋಗ್ತೀನಿ ನನಗೆ ಎಲ್ಲೆಲ್ಲಿ ಮನಸ್ಸು ಬರ್ತದೆ ತೃಪ್ತಿ ತರ್ತದೆ ಒಬ್ಬ ಮನುಷ್ಯನಾಗಿ ಎಲ್ಲೆಲ್ಲಿ ಯಾರ್ಯಾರಿಗೆ ಗೌರವ ಕೊಡ್ಬೇಕು ಅಲ್ಲೆಲ್ಲ ಕಡೆನೂ ಹೋಗ್ತೀನಿ ಆದರೆ ದೇವರ ಹೆಸರಲ್ಲಿ ರಾಜಕಾರಣವನ್ನು ಮಾತ್ರ ಧರ್ಮದ ಹೆಸರಲ್ಲಿ ರಾಜಕಾರಣವನ್ನು ಬಂಗಾರ ಮಗನಾಗಿ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಯಾವತ್ತೂ ಕೂಡ ಮಾಡಿ ಉದ್ಘಾಟನೆಗೆ ಹೋಗಿ ಯಾಕೆ ತಪ್ಪ ಅಲ್ಲ ಒಂದು ಒಂದು ನಿಮಿಷ ತಪ್ಪಾ ಹೈಕಮಾಂಡ್ ನಮಗೆ ಮಾರ್ಗದರ್ಶನ ಕೊಡೋದು ತಪ್ಪು ಅಲ್ಲ ಅವ್ರು ಹೇಳಿರ್ಬೋದು ಅವರು ಅದನ್ನೇ ಫಾಲೋ ಮಾಡ್ತಾರೆ ನಾನು ಅದನ್ನೇ ಫಾಲೋ ಮಾಡ್ತಾರೆ ನಾಳೆ ದಿವಸ ನಮ್ಮ ಹೈಕಮಾಂಡಿಂದ ಇಂದ ನಾನು ಇವತ್ತು ಸಚಿವನಾಗಿದ್ದೀನಿ ಶಿಕ್ಷಣ ಸಚಿವನಾಗಿದ್ದೀನಿ ದೇವಸ್ಥಾನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಪುಣ್ಯದ ಕೆಲಸವನ್ನು ವಿದ್ಯಾಭ್ಯಾಸವನ್ನು ಕೊಡೋದ್ರಲ್ಲಿ ಕಷ್ಟದಲ್ಲಿ ಕೊಡ್ತಾ ಇದ್ದೀನಿ ನಾನು ಯಾಕೆಂದರೆ ಎಪ್ಪತ್ತ ಆರು ಸಾವಿರ ಶಾಲೆಗಳಿದ್ದಾವೆ ಐವತ್ತು ಸಾವಿರ ಶಾಲೆಗಳು ಈ ಶಿಥಿಲಗೊಂಡಿರ್ತಕ್ಕಂಥದನ್ನು ಇದೇ ಬಳುವಳಿಯಾಗಿ ಬಿ ಜೆ ಪಿ ಕೊಟ್ಟಿರೋದು ಇನ್ನು ಮೂರು ವರ್ಷದೊಳಗೆ ನನ್ನ ಶಿಕ್ಷಣ ಇಲಾಖೆಯಲ್ಲಿ ನಾನು ಅದ್ಭುತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಹೆಜ್ಜೆಯನ್ನು ಆಸೆಯನ್ನು ಇಟ್ಕೊಂಡಿದ್ದೀನಿ ಯಾಕೆಂದರೆ ಅದಕ್ಕಿಂತ ದೊಡ್ಡ ಕೆಲಸ ಇನ್ಯಾವುದೂ ಅಲ್ಲ ಮಕ್ಕಳಿಗೆ ನಾವು ದೇವ್ರಿಗೆ ಪೂಜೆ ಮಾಡ್ತೀವೋ ಬಿಡ್ತೀವೋ ಆದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ನಾನು ಅದನ್ನೇನೋ ನಾನು ಈ ಏಳು ಎಂಟು ತಿಂಗಳಲ್ಲಿ ಒಂದು ಕಂಡಿದ್ದೀನಿ ಮಕ್ಕಳಿಗೆ ದೇವ್ರ ಕೆಲಸ ಏನು ಅಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ಅದನ್ನು ಮಾಡ್ತೀವಿ